ಹಾ ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಪಡೆದು ಆ, ರಾಜ್ಯದ ಜನತೆ, ನನ್ನ ಕುಟುಂಬ ನೋಡಿ, ಇವತ್ತು ನೂರಾರು ಜನ ಇವತ್ತು ಆ, ಕಾಶಿ ಯಾತ್ರೆಗೆ ಅಂತ ಬಂದಿದ್ದಾರೆ. ಅವರೆಲ್ಲ ನಿಮ್ಮ ಕುಟುಂಬ, ಅವರೆಲ್ಲ ನನ್ನ ತಂದೆ ತಾಯಿ, ಅಕ್ಕ ತಂಗಿ ತರನೇ. ಇವತ್ತು ನಾವು ಅಯೋಧ್ಯೆಯಲ್ಲಿದ್ದೀವಿ. ನೋಡಿ, ನಮಗೆ ಸೋಮಶೇಖರ್ ಅಂತ ಇವತ್ತು ಅಯೋಧ್ಯೆಯಲ್ಲಿ ನಮ್ಗೆಲ್ಲರಿಗೂ ವಿ ವಿ I P ದರ್ಶನ ಮಾಡ್ತಿದ್ದಾರೆ. ನಿಜವಾಗ್ಲೂ ನನ್ನ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸೋಮಶೇಖರ್ ನಿಮ್ಗೆ ಓಕೆ, ಅವ್ರಿಗೆ ಧನ್ಯವಾದ ಹೇಳ್ತಾ, ಜೊತೆಗೆ ಹೆಸರು? ಅಂತ, ಶತ್ರುಘ್ನ ಸಿಂಗ್ ಅಂತ, ಪ್ರಜ್ಞಾನ್ಸ್ ಅಂತ, ದೀಪಾಂಶು ಅಂತ, ಈ ಮೂರು ಜನ ನಮ್ಗಿಲ್ಲಿ ಅಯೋಧ್ಯೆಯಲ್ಲಿ ಫ್ರೀ ದರ್ಶನ ಮಾಡಿಸಿ ಖುಷಿ ಖುಷಿಯಾಗಿ ನಮಗೆ ತುಂಬಾ ಆಶೀರ್ವಾದ, ಹರ್ಷಿ ಆಶೀರ್ವಾದ ಮಾಡಿದ್ದಾರೆ. ಆ, ಇವರಿಗೆ ನನ್ನ ಪರವಾಗಿ ಹಾಗೂ ರಾಜ್ಯದ ಜನತೆ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವ್ರಿಗೂ ಅವ್ರ ಕುಟುಂಬಕ್ಕೆ ಪ್ರಭು ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ. ಜೊತೆಗೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಕೇಳ್ತೀನಿ.